ಓಂ ಓಂ ಶಕ್ತಿವೇ, ಓಂ ಓಂ ಶಕ್ತಿವೇ, ಓಂ ಓಂ ಶಕ್ತಿವೇ, ಆದಿಪರಾಶಕ್ತಿವೇ, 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 ಪರಾಶಕ್ತಿ, ಪರಾಶಕ್ತಿ.
ನಾಗೇನಹಳ್ಳಿ ಗ್ರಾಮಸ್ಥರೇ, ಇವತ್ತು ಒಳ್ಳೆ ಶಕ್ತಿಗಳು ವಿಪರೀತ ಜನ ಇದ್ದಾರೆ. ನಿಜವಾಗ್ಲೂ ಯಾವ ಊರಲ್ಲಿ ಇಷ್ಟೆಲ್ಲ ಇಷ್ಟು ಜನ ಇದ್ದಾರೆ. ನಿಜವಾಗ್ಲೂ ಕೂಡ ದೇವರು ನಿಮಗೆಲ್ಲ ಒಳ್ಳೇದು ಮಾಡ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ದೊಮ್ಮಸಂದ್ರ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರಾದಂಥ ಡಿ we are Raghu ಅವರು ಬಂದಿದ್ದಾರೆ. ಅವರಿಗೆ ನಿಮ್ಮ ಗ್ರಾಮದ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು. ಅದೇ ತರಹ ಇವತ್ತಿನ ದಿವಸ ಏಕೆಂದ್ರೆ ನಿಜವಾಗ್ಲೂ ಕೂಡ ದುಡ್ಡಿಟ್ಕೊಳ್ಳೋದು, ನಮ್ಮ ಮಕ್ಕಳು ಸಾಕೊಳ್ಳೋದು ಎಲ್ಲ ದೊಡ್ಡದು, ದೇವ್ರ ಸೇವೆ ಕೂಡ ಬಹಳ ದೊಡ್ಡದು. ಯಾರು ದೇವ್ರ ಸೇವೆ ಜಾಸ್ತಿ ಮಾಡ್ತಾರೋ ನಿಜವಾಗ್ಲೂ ಅವರಿಗೆ ದೇವ್ರು ಒಳ್ಳೇದು ಮಾಡೇ ಮಾಡ್ತಾರೆ. ಎಂತ ಕಷ್ಟ ಬಂದರೂ ಕೂಡ ಆ ದೇವ್ರು ನಿಮಗೆ ಆ ಸಮಯದಲ್ಲಿ ಇದು ಮಾಡ್ತಾರೆ. ತೆಲುಗುನಲ್ಲಿ ಒಂದು ಕತೆ ಹೇಳ್ತಾರೆ, ఆడ పడిపోతున్నప్ప దేవుడు మిగిలిచ్చేసా ಅಂತ. అది ఎలా అంటే మీరు పెద్దోళ్ళు ఎవరో చేయంటారు పుణ్యము, ఆ పుణ్యము మీకు అడ్డుకొని ఆదుకొని మీకు ఆ ప్రాణం మిగిలిచింటుంది. ఆ మాదిరిగా దేవుని సేవ, పేదోళ్ళ సేవ, ఎవరికి భోజనం లేదో భోజనం వేసేది, కష్టకాలంలో కాపాడేది, ఇది ఎవరు మా ಯಾರು ಮಾಡ್ತಾ ಇರ್ತಾರೋ ಅವರಿಗೆ ಖಂಡಿತ ನಿಜವಾಗ್ಲೂ ಒಳ್ಳೇದಾಗುತ್ತೆ. ನಿಜವಾಗ್ಲೂ ಕೂಡ ಈ ಶಕ್ತಿ ಎಲ್ಲ ಕೂಡ ನೀವು ಹೋಗಿ ನಮ್ಮ ಸಮೃದ್ಧಿ ಮಂಜಣ್ಣವರಿಗೆ ಒಳ್ಳೆ ಶಕ್ತಿ ಬರಲಿ, ಇನ್ನು ಮತ್ತೆ ಇನ್ನು ಮುಂದೆ ಒಳ್ಳೆ ಅಧಿಕಾರ ಸಿಗಲಿ ಅಂತ ಹೇಳ್ಬಿಟ್ಟು ನೀವೆಲ್ಲ ಕೂಡ ದೇವಸ್ಥಾನದಲ್ಲಿ ಅರ್ಕೆ ಮಾಡ್ಕೊಂಡು ಬನ್ನಿ. ಈಗ ಅವರು ನಿಮ್ಮನ್ನು ಕಳಿಸ್ತಾ ಇರೋದು ಖಂಡಿತ ಯಾವುದೇ ಚುನಾವಣೆ ಇಲ್ಲ, ಇವಾಗ ಯಾವುದೇ ಏನಿಲ್ಲ. ಅವರು ನಿಮಗೆ ಮಾತು ಕೊಟ್ಟಿದ್ರು ಚುನಾವಣೆಗೆ ಮುಂಚೆ, ನಾನು ಇರುವವರೆಗೂ ನಿಮಗೆ ಎಲ್ಲ ಹಳ್ಳಿಗಳಿಗೂ ಬಸ್ ಕಳಿಸ್ತೀನಿ ಅಂತ ಮಾತು ಕೊಟ್ಟಿದ್ರು. ಅದೇ ತರಹ ಪೂರ್ತಿಯಾಗಿ ನಿಮಗೆ ಎಷ್ಟು ದಿವಸ ಅವ್ರು ಇರ್ತಾರೆ ಅಧಿಕಾರದಲ್ಲಿ ಅಷ್ಟು ದಿವಸನೂ ನಿಮ್ಮೂರಿಗೆ ಬಸ್ ಬರುತ್ತೆ. ಒಂದೇ ಬಸ್ ಸಾಕು ಅಂದ್ರು. ಆದರೆ ನಮ್ಮ ಕೃಷ್ಣಯ್ಯ, ನಮ್ಮ ಚಂದ್ರಪ್ಪ, ನಮ್ಮ ಈ ಬಾಬು, ರಾಮಣ್ಣ ಇವರೆಲ್ಲ ಇಲ್ಲ ಇಲ್ಲ ನಮ್ಗೆ ಎರಡು ಬಸ್ ಬೇಕು, ಎರಡು ಬಸ್ ಬೇಕು ಅಂದ್ರು. ಪಾಪ ಎಮ್ ಎಲ್ ಎ ಅವರು ಏನು ಅಡ್ಡ ಹೇಳಿಲ್ಲ, ಎರಡು ಬಸ್ ಕಳಿಸಿದ್ರು. ಆದ್ರಿಂದ ನಮ್ಮ ನಾಯಕರಾದಂಥ ಕಾನಡಿನಲ್ಲಿ ನಾಗರಾಜ್ ಅವರು, ಸಮೃದ್ಧಿ ಮಂಜಣ್ಣ ಅವರು, ಆಮೇಲೆ ರಘುಪತಿ ನಮ್ಮ ಡಿ we are Raghupati ಅವರು, ರಘುಪತಿ ರೆಡ್ಡಿ, ಆಮೇಲೆ ಶ್ಯಾಮೇಗೌಡರು, ಇವರೆಲ್ಲ ಕೂಡ ನಿಮಗೆಲ್ಲ ಸಹಾಯ ಮಾಡೋಕ್ಕೆ ಕಾರಣ ಅವರೆಲ್ಲ ಸೇರ್ಕೊಂಡಿದ್ದಾರೆ. ನಮ್ಮ ಪ್ರದೀಪ್ ಕುಮಾರ್ ಅವರು, ಇವರೆಲ್ಲ ನಿಮಗೆಲ್ಲ ಬಸ್ ಬರೋಕ್ಕೆ ಕಾರಣವರಾಗಿದ್ದಾರೆ. ನೀವು ಅವರು ಒಳ್ಳೆ ಸೇವೆ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ನೋಡಿ, ತಾಲೂಕಿನಲ್ಲಿ ಸರ್ಕಾರದಿಂದ ಯಾವುದೇ ಅನುದಾನ ಸಿಗದೇ ಇದ್ರೂ ಕೂಡ ಯಾವುದೇ ಆಗಲಿ ಸರ್ಕಾರದಿಂದ ಯಾವುದೇ ಅನುದಾನ ಇಲ್ಲ. ನಮ್ಮ ಮಾಡಕ್ಕೆಲ್ಲ ರೆಡಿ ಮಾಡಿದ್ದಾರೆ, ಹತ್ತಿರದಲ್ಲೇ ಓಪನ್ ಆಗುತ್ತೆ. ಜೊತೆಗೆ ಎಲ್ಲ ಹಳ್ಳಿಗಳಿಗೂ ರಸ್ತೆಗಳನ್ನು ಮಾಡಿಕೊಡ್ತೀನಿ, ಪ್ರತಿಯೊಂದು ಈ ಐಮಾಸ್ ಲೈಟ್ಗಳನ್ನು ಹಾಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ನಾನು ಎಲ್ರಿಗೂ ಸಹಾಯ ಮಾಡ್ತೀನಿ ಅಂತ ಆ ಒಂದು ಸೇವೆ ಮನೋಭಾವದಿಂದ ಮಾಡ್ತಾ ಇದ್ದಾರೆ. ಇನ್ನೂ ನಮ್ಮ ನಾಯಕರು ಪ್ರತಿಯೊಬ್ಬರು, ನಮ್ಮ ಶ್ರೀನಿವಾಸ ರೆಡ್ಡಿ ಅವರು ಅವರೆಲ್ಲ ಕೂಡ ಒಳ್ಳೆ ಸೇವೆ ಮಾಡ್ತಾ ಇದ್ದಾರೆ. ಆದ್ರಿಂದ ನೀವೆಲ್ಲ ಕೂಡ ಅವ್ರಿಗೊಂದು ಶಕ್ತಿ ಬರಲಿ ಅಂತ ಹರಕೆ ಮಾಡ್ಕೊಂಡು ಬರಬೇಕು ಅಂತ ಹೇಳಿ ಈ ಸಮಯದಲ್ಲಿ ನಾಲ್ಕು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ನಿಮ್ಗೆಲ್ರಿಗೂ ಕೂಡ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಮಲ್ಲಾಕ್ನಹಳ್ಳಿ ಪಂಚಾಯತಿ ವಜ್ರನಹಳ್ಳಿ ಗ್ರಾಮಕ್ಕೆ ನಮ್ಮ ಶಾಸಕರಾದ ಮಂಜಣ್ಣನವರು ಸುಮಾರು ಹದಿನೇಳು ಬಸ್ ಕಳಿಸಿದ್ದಾರೆ ನಮ್ಮ ಪಂಚಾಯತಿಗೆ. ಸ್ವಂತ ದುಡ್ಡಿಂದ ಪಾಪ ಅವರು ಸ್ವಂತ ಏನು ಸರ್ಕಾರದಿಂದ ಅಮೌಂಟ್ ಯಾವುದು ಬರಲ್ಲ, ಸ್ವಂತ ದುಡ್ಡಿಂದ ನಾನು ಹೇಳಿದ್ದು ಮಾತು, ನಾನು ನಿಮಗೆಲ್ಲ ಮಾತು ಕೊಟ್ಟಿದ್ದೀನಿ, ಪ್ರತಿ ವರ್ಷ ನಾನು ನಿಮಗೆ ದೇವಸ್ಥಾನಕ್ಕೆ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದ್ರ ಪ್ರಕಾರ ನಡ್ಕೊತಾ ಇದ್ದಾರೆ. ತುಂಬ ಸಂತೋಷ. ಏಕೆಂದರೆ ದುಡ್ಡಿರೋರು ಸುಮಾರು ಜನ ಇದ್ದಾರೆ, ಆದರೆ ಈ ಥರ ಮಾಡೋಕ್ಕೆ ಯಾರು ಮುಂದಕ್ಕೆ ಬರಲ್ಲ. ನಮ್ಮ ಸಮೃದ್ಧಿ ಮಂಜಣ್ಣ ಅವರು ಈ ಥರ ಮಾಡೋದ್ರಿಂದ ತುಂಬ ನಮಗೆಲ್ಲ ಸಂತೋಷ ಆಗ್ತಾ ಇದೆ. ದೇವರು ಒಳ್ಳೇದು ಮಾಡಲಿ.
ಪರಾಶಕ್ತಿ.
ಪರಾಶಕ್ತಿ.
ಓಂ ಶಕ್ತಿ.
ಏನು ಈ ದಿನ ನಮ್ಮ ಉಜ್ಜನಗರಹಳ್ಳಿ ಗ್ರಾಮಕ್ಕೆ ಆಗಮಿಸ್ ಆಗಮಿಸಿರುವಂತಹ ನಮ್ಮ ಏನಾದರೂ ಮಾತು ಕೊಟ್ಟಂತ ಯಾರಾದರೂ ಇದು ನಂಬುತ್ತಾರಂದ್ರೆ ಅದು ನಮ್ಮ ಸಮೃದ್ಧಿ ಮಂಜ ಮಂಜಣ್ಣ ಅವರು. ಅವರು ಸೋತಾಗ ಎಲ್ಲ ಗೆದ್ದಾಗ ಸೋತಾಗ್ಲೂ ಅವ್ರು ಇದು ಮಾತು ಕೊಟ್ಟಿದ್ರು, ಅಪ್ಪ ನಮ್ಮ ಶಕ್ತಿಗಳಿಗೆ ಬಸ್ ಕಳಿಸ್ತಾ ಇದ್ದೀನಿ ನಾನು, ಎಲ್ಲರೂ ಇದು ನಮ್ಮ ಶಕ್ತಿಗಳಿಗೆ ನಮ್ಮ ಅವ್ರು ಏನು ಮಾತು ಕೊಟ್ಟರು ಆ ಮಾತು ಪ್ರಕಾರ ಸತತ ಇದು ಏಳನೇ ವರ್ಷದಿಂದ ಅವರು ಶಕ್ತಿಗಳಿಗೆ ಇದು ಇದು ಕೊಟ್ಟ ಮಾತಂತೆ ಬಸ್ಗಳು ಕಳಿಸ್ತಾವ್ರೆ. ದೇವ್ರಿಗೆ ಅವ್ರಿಗೆ ಇದು ಒಳ್ಳೆ ಆರೋಗ್ಯ ಕೊಡಲಿ ಅಂತ ನಾವೆಲ್ಲರೂ ಅವ್ರನ್ನ ನಮ್ಮ ಶಕ್ತಿಗಳು ಹೋಗ್ಬಿಟ್ಟು ನಾವು ಅಲ್ಲಿ ದೇವ್ರನ್ನ ಇದು ಬೇಡ್ಕೋಬೇಕಂತ ಹೇಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಇದು ಕಾಡಿನಲ್ಲಿ ಇದು ನಾಗಾರ್ಜುನ ಆಗಿರ್ಬೋದು, ನಮ್ಮ ಶ್ರೀನಿವಾಸ ಆಗಿರ್ಬೋದು, ಇನ್ನೂ ನಮ್ಮ ತಾಲೂಕು ನಾಯಕರೆಲ್ಲ ಸೇರಿ ಆ ಅವತ್ತೇನು ಮಾತು ಕೊಟ್ಟಿದ್ದೀವಪ್ಪ ಆ ಮಾತು ಇದು ನಾವು ನೋಡ್ಕೋಬೇಕಂತ ಹೇಳಿದ್ರು. ಅದೇ ರೀತಿ ನಮ್ಮ ಶಾಸಕರು ನೋಡ್ಕೊಂತವ್ರೆ. ಅವ್ರಿಗೆ ಎಲ್ರಿಗೂ ದೇವ್ರು ಒಳ್ಳೇದು ಮಾಡಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವಿಶೇಷವಾಗಿ ನಮ್ಮ ಕಾಡೇನಹಳ್ಳಿ ನಾಗರಾಜ್ ಅವರಿಗೆ ಬರ್ತ್ಡೇ, ಅವರಿಗೆ ಆಯುರ ಆರೋಗ್ಯ ಐಶ್ವರ್ಯ ಮತ್ತು ಅಧಿಕಾರ ಬರಲಿ ಅಂತ ಹೇಳ್ಬಿಟ್ಟು ಈ ಸಮಯದಲ್ಲಿ ನಮ್ಮ ವಜ್ರನಾಗೇನಹಳ್ಳಿ ಗ್ರಾಮಸ್ಥರ ಪರವಾಗಿ ಅವರಿಗೆ ದೇವರನ್ನೇ ಕೋರ್ಕೊಳ್ತೀವಿ.